Hi hello friends, welcome to my channel. Neenadhenaa ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ವೇದ ವಿಕ್ರಮ್ ಬಟ್ಟೆ ಎಲ್ಲನೂ ಕೂಡ ಸುಟ್ಟು ಹಾಕ್ತಾ ಇರ್ತಾಳೆ. ವಿಕ್ರಮ್ ಕೂಡ ಏನೇ ಮಾಡ್ತಾ ಇದೆಯಾ, ಅದು ಪರ್ಫ್ಯೂಮ್ ಅಲ್ಲ ಕಣೆ, ಪೆಟ್ರೋಲ್ ಅದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಗೊತ್ತು ಗುಂಡ, ಗೊತ್ತಿದ್ದೇ ಈ ಕೆಲಸನ ಮಾಡ್ತಾಯಿದ್ದೀನಿ, ಹೋಮ ಮಾಡ್ತಾಯಿದ್ದೀನಿ, ನೀನು ಕೂಡ ಏನಾದರೂ ಒಳ್ಳೇದಾಗಲಿ ಅಂತ ಹೇಳಿ ಬೇಡ್ಕೋ, ನೀನು ಎಲ್ಲನೂ ಏನು ಬೇಡ್ಕೊಳ್ತೀಯೋ ಅದೆಲ್ಲನೂ ಕೂಡ ಆಗುತ್ತೆ ಅಂತ ಹೇಳಿ ಈ ಕಡೆ ವೇದ ಹೇಳ್ತಾ ಇರ್ತಾಳೆ. ಬೇಡ ಕಣೆ, ಆ ಶರ್ಟು ಒಂದೊಂದು 500 ರೂಪಾಯಿಂದು, ಆ ಪ್ಯಾಂಟ್ ಎಷ್ಟು ಗೊತ್ತಾ, ಒಂದೊಂದು 1000 ರೂಪಾಯಿಂದು ಕಣೆ, ಬೇಡ ಕಣೆ, ಸುಡ್ಬೇಡ ಕಣೆ ಅಂತ ಹೇಳಿ ತುಂಬಾ ಬೇಡ್ಕೊಳ್ತಾ ಇರ್ತಾನೆ. ಆದರೂ ಕೂಡ ವೇದ ಮಾತನ್ನು ಕೇಳ್ದೇನೆ ಕಡ್ಡಿಗೀರಿ ಅದ್ರ ಮೇಲೆ ಹಾಕೇ ಬಿಡ್ತಾಳೆ. ಆಗ ಅಯ್ಯೋ, ನಾನು 25,000 ರೂಪಾಯಿನ ಬಟ್ಟೆ ಹಾಳು ಮಾಡ್ತಾ ಇದೆಯಲ್ಲೇ ಅಂತ ಹೇಳಿ ವಿಕ್ರಮ್ ಕೂಗಾಡ್ತಾ ಇರ್ತಾನೆ. ಅಯ್ಯೋ ಗುಂಡ, ಇನ್ನೊಂದೇನು ಗೊತ್ತಾ, ನಿನಗೆ 25,000 ಬಟ್ಟೆನೇ ಹೆಚ್ಚಾಯ್ತಾ, ನನಗೆ ನನ್ನ ತಾಳಿ ಹೆಚ್ಚು, ಅದಕ್ಕಿಂತ ಹೆಚ್ಚಾಗಿದ್ದಿದ್ದು ನನ್ನ ತಾಳಿ ಅಂತ ಹೇಳಿಬಿಟ್ಟು ತಾಳಿನ ಎತ್ತಿ ಮತ್ತೆ ತೋರಿಸ್ತಾ ಇರ್ತಾಳೆ. ಆಗ ಈ ಕಡೆ ವಸು ಮತ್ತು ಜಯ ಅವರು ತುಂಬಾ ಖುಷಿ ಪಡ್ತಾ ಇರ್ತಾರೆ. ನಾನು ಇದನ್ನು ಯಾವತ್ತೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಮಗಳೇ, ಆದರೆ ಇವತ್ತು ನೀನು ಮಾಡ್ತಾ ಇದೀಯಾ ಅಂತ ಹೇಳಿ ಜಯ ಅವರು ಹೇಳ್ತಾ ಇರ್ತಾರೆ. ನಮ್ಮ ವಸು ಇದ್ದವಳು ನಮ್ಮ ವೇದ ನಾವೇನು ಅಂದ್ಕೊತೀವೋ ಅದನ್ನು ಮಾಡೇ ಬಿಡ್ತಾಳೆ, ಇದೇ ಅವಳ ಫೆಸಿಲಿಟಿ ಅಂತ ಹೇಳಿಬಿಟ್ಟು ವೇದಾನ ತುಂಬಾ ಹೊಗಳ್ತಾ ಇರ್ತಾರೆ. ಏ ಬೇತಾಳ, ಏನು ಕೆಲಸ ಮಾಡಿಬಿಟ್ಟಿಯೇ, ನಾನಿವಾಗ ಯಾವ ಬಟ್ಟೆ ಹಾಕ್ಕೊಂಡ್ಲಿ, ನಾನು ನೋಡಿದ್ರೆ ಓಪನ್ನಾಗೇ ಇದ್ದೀನಿ ಅಂತ ಹೇಳಿ ಈ ಕಡೆ ವಿಕ್ರಮ್ ಕೂಗಾಡ್ತಾ ಇರಬೇಕಾದ್ರೆ ಇರು ಬರ್ತೀನಿ ಅಂತ ಹೇಳಿ ಒಳಗೆ ಹೋಗೋದಿಕ್ಕೆ ಅಂತ ಹೋಗ್ತಾಳೆ. ಏ ಬೇಡ ಕಣೆ, ನಾನು ಓಪನ್ನಾಗೇ ಇದ್ದೀನಿ ಅಂತ ಹೇಳಿಬಿಟ್ಟು ವಿಕ್ರಮ್ ಅಲ್ಲಿಂದ ಹೊರಡೋಗ್ತಾನೆ. ಇನ್ನು ಮೂರು ಜನನೂ ಕೂಡ ವಿಕ್ರಮ್ ವ್ಯವಸ್ಥೆನ ನೋಡಿಬಿಟ್ಟು ತುಂಬಾ ಖುಷಿಯಾಗಿ ನಗ್ತಾ ಇರ್ತಾರೆ. ಹಾಗೇನೆ ಬಾಮ್ಮ ಒಳಗೋಗೋಣ ಅಂತ ಹೇಳ್ಬಿಟ್ಟು ಒಳಗೆ ಕರ್ಕೊಂಡು ಹೋಗ್ತಾರೆ. ವೇದ, ನಾನು ಕೂಡ ನನ್ನ ಹಸ್ಬೆಂಡ್ ಬಟ್ಟೆ ಎಲ್ಲನೂ ಕೂಡ ಸುಟ್ಟಾಕಬೇಕು ಅಂತ ಹೇಳಿ ವಸು ಹೇಳ್ತಾ ಇದ್ದರೆ, ಇನ್ನೊಂದು ಕಡೆ ಜಯಾನು ಕೂಡ ನಾನು ಕೂಡ ನಮ್ಮ ಹಸ್ಬೆಂಡ್ ಬಟ್ಟೆನ ಸುಟ್ಟಾಕಬೇಕು, ಅವರಿಗೆ ತುಂಬಾ ಕೋಪ ಇದೆ, ಆ ಕೋಪ ಕಮ್ಮಿ ಆಗಬೇಕು ಅಂದರೆ ಇವಾಗಿರೋ ಬಟ್ಟೆ ಎಲ್ಲ ಸುಟ್ಟಾಕಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಅಮ್ಮ ಇರಿ, ಮನೇಲಿರುವ ಗಂಡಸ್ರ ಬಟ್ಟೆ ಎಲ್ಲ ಸುಟ್ಟಾಕ್ಬಿಟ್ರೆ ಆಮೇಲೆ ಅವ್ರೇನು ಬಾಳೆ ಎಲೆ ಸುತ್ಕೊಂಡು ಓಡಾಡಬೇಕಾಗುತ್ತೆ, ಒಂದು ಸಲ ನೆನೆಸ್ಕೊಳ್ಳಿ ಹೇಗಿರುತ್ತೆ ಅಂತ ಹೇಳಿ ನೆನೆಸ್ಕೊಂಡು ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಯಾಗಿ ನಗ್ತಾ ಇರ್ತಾರೆ. ಆಗ ವೇದ ಇದ್ದವಳು, ಅಮ್ಮ ನಾನು ನಿಮಗೊಂದು ಐಡಿಯಾ ಹೇಳ ಅಂತ ಹೇಳ್ತಾಳೆ. ಅದು ಏನಮ್ಮ ಅದು ಅಂತ ಹೇಳಿ ಮೂರು ಜನನ ಕೂಡ ಗುಸುಗುಸು ಅಂತ ಹೇಳಿ ಮಾತಾಡ್ತಾರೆ. ಆವಾಗಲೂ ಕೂಡ ಎಲ್ಲರೂ ನಗೋದಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಕಡೆ ಈ ವಿಕ್ರಮು ಬರೀ ಒಂದು ಟೋಲನ್ನು ಸುತ್ತಕೊಂಡು ಇವಳು ಎಂಥ ಕೆಲಸ ಮಾಡಿಬಿಟ್ಲು ಈ ವೇದ, ಇವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ ನಾನು ಅಂತ ಹೇಳಿ ಬೈಕೊಂಡು ಆ ಕಡೆ ಈ ಕಡೆ ಟೆನ್ಷನ್ ಆಗಿ ಓಡಾಡ್ತಾ ಇರ್ತಾನೆ. ಅಲ್ಲಿಗೆ ವೇದ ಬಂದುಬಿಟ್ಟು ಮಾವನ ಬಟ್ಟೆನ ತಗೊಂಬಂದು ಅಲ್ಲಿ ಇಟ್ಬಿಟ್ಟು ಅವನ ಹಿಂದೆನೇ ಅವಳು ಕೂಡ ಕಾಣ್ದಂಗೆ ಓಡಾಡ್ತಾ ಇರ್ತಾಳೆ ಮರೆ ಮರೆ ಆಗಿ. ಹಾಗೆ ನೋಡಿಬಿಟ್ಟು, ಏನು ಗುಂಡ, ಹೇಗಿದೆ ಇದು, ನಾನು ಮಾಡಿದ್ದು ಹೆಂಗಿತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಕಣೆ ಅಂತ ಹೇಳಿ ರೇಗಾಡ್ತಾ ಇರ್ತಾನೆ ವಿಕ್ರಮ್ ಕೂಡ. ಆಗ ಏನು ಮಾಡ್ತೀಯಾ, ಹೌದು ನಿನಗೆ ಚಕ್ರಗುಳೆ ಅಂತಂದರೆ ತುಂಬಾ ಭಯ ಅಲ್ವಾ, ಇರು ನಿನಗೆ ಮಾಡ್ತೀನಿ ಅಂತ ಹೇಳಿ ವೇದ ಮುಂದೆ ಬರ್ತಾಳೆ. ಏನು ಭಯನಾ, ಭಯ ನನಗೆ ಚಪ್ಪಲಿ ಇದ್ದಂಗೆ ಕಣೆ, ಅದು ಯಾವಾಗಿದ್ರೂ ಕೂಡ ಮನೆಯಿಂದ ಆಚೆನೆ, ನನಗೆ ಭಯ ಗಿಯ ಎಲ್ಲ ಇಲ್ಲ ಅಂತ ಹೇಳಿ ವಿಕ್ರಮ್ ಹೇಳಿದಾಗ ಜೋರಾಗಿ ಚಕ್ರಗುಳೆ ಕೊಡೋದಕ್ಕೆ ಶುರು ಮಾಡ್ತಾಳೆ. ಆಗ ಇಲ್ಲ ಅಮ್ಮ ಇಲ್ಲ, ನಾನು ಸೋತೋಗ್ಬಿಟ್ಟೆ ಸೋತೋಗ್ಬಿಟ್ಟೆ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಈಗ ಏನೇ ಮಾಡೋದು, ನನ್ನ ಬಟ್ಟೆ ಇಲ್ಲದೆ ಹೀಗೆ ಇರೋದಕ್ಕಾಗುತ್ತಾ ಅಂತ ಹೇಳಿ ವೇದನ್ನ ಕೇಳಬೇಕಾದ್ರೆ, ಇರು ನಾನು ನಿನಗೆ ಒಂದು ವ್ಯವಸ್ಥೆ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಅವ್ರ ಮಾವನ ಬಟ್ಟೆನ ತೋರಿಸ್ತಾಳೆ. ಏನೋ ಅಪ್ಪನ ಬಟ್ಟೆ, ಮೇಷ್ಟ್ರ ಬಟ್ಟೆ ಹಾಕ್ಕೋಬೇಕಾ, ಮೇಷ್ಟ್ರು ನೋಡಿದ್ರೆ ಅಷ್ಟೇ ನನ್ನ ಗತಿ, ಈ ಬಟ್ಟೆ ನನಗೆ ಆಗಲ್ಲ ಕಣೆ, ವಿಷ್ಣು ಅಣ್ಣನ ಬಟ್ಟೆ ತರಕ್ಕೆ ಹೋಗಿ ಅಂತ ಹೇಳಿ ಈ ಕಡೆ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅವ್ರ ಬಟ್ಟೆ ನಿನಗೆ ಆಗಲ್ಲ, ಲೂಸ್ ಆಗುತ್ತೆ ಅಂತಾರೆ. ಹಾಗೆ ವೆಂಕಿ ಬಟ್ಟೆ ತರಗು, ಅಯ್ಯೋ ಅದು ನಿನಗೆ ಹೊಟ್ಟೆಗೂ ಸಹ ಬರೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಇದೇನು ನನಗೆ ಫುಲ್ ಆಗಿಬಿಡುತ್ತಾ, ಇದು ಇಲ್ಲಿಗೆ ಆಗೋದು, ನಮ್ಮಪ್ಪ ಏನು ಇಷ್ಟುದ್ದ ಇದ್ದಾರಾ, ಏನಪ್ಪ ಮಾಡೋದಿದ್ದು, ನಿಂಗಪ್ಪ ಹಾಕ್ಕೊಳ್ಳೋದು ಅಂತ ಹೇಳಿ ಒದ್ದಾಡ್ತಾ ಇರ್ತಾರೆ. ಸರಿ ನೀನು ಹಾಕ್ಕೊಂಡ್ರೆ ಹಾಕ್ಕೋ, ಇಲ್ಲ ಅಂದರೆ ಹೀಗೆ ಇರು, ನಾನು ಶಾಪಿಂಗ್ ಹೋಗ್ತೀನಿ ಬಾಯ್ಗುಂಡ ಅಂತ ಹೇಳಿಬಿಟ್ಟು ವೇದ ಅಲ್ಲಿಂದ ಹೊರಡ್ತಾಳೆ. ಈ ಬಟ್ಟೆನ ಇಟ್ಕೊಂಡು ಏನಪ್ಪ ಮಾಡೋದು ಅಂತ ಹೇಳಿ ವಿಕ್ರಮ್ ಕೂಡ ಒದ್ದಾಡ್ತಾ ಇರ್ತಾನೆ. ಹಾಗೆ ಹಾಕ್ಕೊಂಡು ಕನ್ನಡಿ ಮುಂದೆ ನಿಂತ್ಕೊಂಡಿರ್ತಾರೆ. ಕನ್ನಡಿ ಪ್ರತಿಬಿಂಬವಾಗಿ ಮೇಷ್ಟ್ರು ಕಾಣಿಸ್ತಾ ಇರ್ತಾರೆ. ಏ ಜಯ ಜಯ, ಈ ಬಟ್ಟೆ ಒಂಥರ ಚೆನ್ನಾಗಿದೆ, ಆದರೂ ಲೂಸ್ ಲೂಸಾಗಿದೆ, ಲೂಸ್ ಲೂಸಾಗಿ ಒಂಥರ ಚೆನ್ನಾಗಿದೆ ಜಯ ಅಂತ ಹೇಳಿ ಮೇಷ್ಟ್ರು ಹೇಳ್ತಾ ಇರ್ತಾರೆ. ಅದನ್ನು ಊಹೆ ಮಾಡಿಕೊಂಡು ಈ ಕಡೆ ವಿಕ್ರಮ್ ಒದ್ದಾಡ್ತಾ ಇರ್ತಾನೆ. ಈ ಅವತಾರದಲ್ಲಿ ಮೇಷ್ಟ್ರು ನನ್ನನ್ನು ನೋಡಿದ್ರೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆ ಬಟ್ಟೆ ಹಾಕೊಂಡು ರೂಮಿಂದ ಆಚೆ ಬಂದು ನಿಂತ್ಕೊಂಡಿರ್ತಾನೆ. ಅಲ್ಲಿಗೆ ಶೈಲು ಮತ್ತು ವೆಂಕಿ ಇಬ್ಬರು ಬಂದ್ಬಿಟ್ಟು, ಏನೋ ಇದು ಹೀಗೆ ಕಾಣಿಸ್ತಾ ಇದೆಯಾ, ಅಪ್ಪನ ಬಟ್ಟೆಯಲ್ಲಿ ಸೂಪರಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿ ವೆಂಕಿ ಹೇಳ್ತಾ ಇದ್ರೆ, ಇನ್ನೊಂದು ಶೈಲು, ಅಯ್ಯೋ ಅದು ಯಾರೋ ಬುದ್ಧನ ಬಟ್ಟೆ ಹಾಕೊಂಬಂದಿದ್ದಂಗೆ ಐತೆ ಇದು, ಇದು ಬಟ್ಟೆ ಚೇಂಜ್ ಮಾಡಿದ್ರೆ ಆಗಲ್ಲ, ಅವ್ರ ಬುದ್ಧಿನೂ ಕೂಡ ಕಲ್ತ್ಕೋಬೇಕು ಅಂತ ಹೇಳಿ ಶೈಲು ಹೇಳ್ತಾಳೆ. ಆಗ ವೆಂಕಿ, ಅಯ್ಯೋ ನಿನ್ಗೆ ಯಾಕೆ ಇದೆಲ್ಲ, ನಡಿಯೇ ನಡಿಯೇ ಅಂತ ಹೇಳ್ಬಿಟ್ಟು ವೆಂಕಿ ಅಲ್ಲಿಂದ ಶೈಲುನ ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲೇ ಅಲ್ಲಿಗೆ ಅಪ್ಪ ಜಯ ಅಂದ್ಕೊಂಡು ಬರ್ತಾರೆ. ಆಗ ಇವನು ರೂಮ್ಗೆ ಹೋಗೋದಕ್ಕೆ ಅಂತ ಹೋಗ್ತಾನೆ. ಅಷ್ಟರಲ್ಲೇ ಮೇಷ್ಟ್ರು ಕೂಡ ನೋಡ್ತಾರೆ. ನೋಡಿಬಿಟ್ಟು ಒಂದು ನಿಮಿಷ ಹಾಗೆ ಗುರಾಯಿಸ್ತಾ ಇರ್ತಾರೆ. ಆಗ ಅಮ್ಮ ಮನೇಲಿಲ್ಲ, ಹೊರಗೋಗಿದ್ದಾರೆ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಮೇಷ್ಟ್ರು ಏನನ್ನು ಮಾತಾಡದೆ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಇನ್ನೊಂದು ಕಡೆ ವಸು, ವೇದ ಮತ್ತು ಜಯ ಮೂರು ಜನನು ಕೂಡ ಶಾಪಿಂಗ್ ಹೋಗ್ತಾ ಇರ್ತಾರೆ. ಆಟೋದಲ್ಲಿ ಮೂರು ಜನನು ಕೂಡ ತುಂಬಾ ಖುಷಿ ಖುಷಿಯಾಗಿ ಹೋಗ್ತಾ ಇರ್ತಾರೆ. ನಮ್ಮನೇಲಿ ಮಕ್ಕಳು ಇದ್ದರೆ ಮಾತ್ರ ಖುಷಿ ಖುಷಿಯಾಗಿ ಇರ್ಬೋದು ಅಂತ ಅಂದ್ಕೊಂಡಿದ್ದೆ ಅಮ್ಮ, ಸೊಸೆ ಇದ್ದರೂ ಕೂಡ ಖುಷಿಯಾಗಿರ್ಬೋದು ಅನ್ನೋದನ್ನ ನೀನು ಇವತ್ತು ಪ್ರೂವ್ ಮಾಡಿದೆ ನನಗೆ. ನಾವು ಮೂರು ಜನನೂ ಕೂಡ ಶಾಪಿಂಗ್ ಹೋಗ್ತಾ ಇದ್ದೀವಿ, ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನಾವು ಈ ಖುಷಿನ ಯಾವಾಗ ಅನುಭವಿಸಿದ್ವಿ ಗೊತ್ತಾ? ನಮ್ಮ ವಿಕ್ರಮ್ ಚಿಕ್ಕವನಿದ್ದಾಗ ಈ ಖುಷಿನ ಅನುಭವಿಸ್ತಾ ಇದ್ವಿ. ನಾವು ಶಾಪಿಂಗ್ ಹೋಗೋಣ ಅಂತಂದರೆ ಈ ಥರ ಮಾಲು ಹಾಗೆ ದೊಡ್ಡ ದೊಡ್ಡ ಅಂಗಡಿಗಳೆಲ್ಲ ಇರಲಿಲ್ಲ, ಚಿಕ್ಕ ಚಿಕ್ಕ ಅಂಗಡಿಗಳು, ಅಲ್ಲಿಂದಲೇ ಬಟ್ಟೆ ತಗೊಂಡು ಹೋಗ್ತಾ ಇದ್ವಿ ಅಂತ ಹೇಳಿ ಜಯ ಅವರು ಹೇಳ್ತಾರೆ. ಅಮ್ಮ ನೀವು ತೊಗೊಂಡೋಗಿ ಕೊಟ್ಟಂಥ ಬಟ್ಟೆನ ಮಕ್ಕಳು ಒಪ್ಕೊಳ್ತಿದ್ರಾ ಅಂತ ಹೇಳಿ ವೇದ ಕೇಳಿದಾಗ, ಅಯ್ಯೋ ಈ ವಿಕ್ರಮ್ ಮತ್ತು ವಿಷ್ಣುದು ಯಾವುದೇ ತಕರಾರಿರಲಿಲ್ಲ, ಈ ವೆಂಕಿ ಇದ್ನಲ್ಲ ಅವನೊಂಥರ ಭಾರಿ ಪುಂಡನಮ್ಮ, ತಗೊಂಡೋಗಿ 500 ರೂಪಾಯಿನ ಬಟ್ಟೆ ಕೊಟ್ಟರೆ ಹೋಗ್ಬಿಟ್ಟು ಇದು ನನಗೆ ಇಷ್ಟ ಇಲ್ಲ ಅಂತ ಹೇಳಿ ರಿಟರ್ನ್ ಮಾಡಿ ಬರ್ತೀನಿ ಅಂತ ಹೋಗ್ಬಿಟ್ಟು 100 ರೂಪಾಯಿನ ಬಟ್ಟೆ ತಗೊಂಡು 400 ರೂಪಾಯಿ ಉಡ್ಕೊತಿದ್ದ. ಕೇಳಿದ್ರೆ ಇದಕ್ಕೆ 500 ರೂಪಾಯಿ ಅಂತ ಹೇಳಿ ವಾದಿಸ್ತಿದ್ನಪ್ಪ ಅಂತ ಹೇಳಿ ಜಯ ಅವರು ಹೇಳ್ತಾರೆ. ಇನ್ನು ಇಷ್ಟೊಂದು ಖುಷಿ ನಮ್ಮ ಮನೇಲಿ ಮತ್ತೆ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿ ಜಯ ಅವರು ಹೇಳ್ತಿರ್ಬೇಕಾದ್ರೆ, ಅಮ್ಮ ನಿನ್ನ ಮಗ ನನ್ನ ಮಾತಿಗೆ ಬಗ್ದ ಅಂತ ಅಲ್ಲ ಅಮ್ಮ, ನಿನ್ನ ಮಗ ಯಾವುದೇ ಕಣ್ಣೀರಿಗೂ ಸಹ ಬಗ್ತಾ ಇರಲಿಲ್ಲ. ಇವಾಗ ತಣ್ಣೀರನ್ನು ತಗೊಂಡೋಗಿ ಫ್ರಿಜ್ಜಲ್ಲಿಟ್ಟರು, ಕಣ್ಣೀರನ್ನು ತಗೊಂಡೋಗಿ ಫ್ರಿಜ್ಜಲ್ಲಿಟ್ಟರು ಅದು ಒಂದೇ ರೂಪನ ತಾಳ್ತಾ ಇದ್ದಿದ್ದು. ನಿನ್ನ ಮಗ ಫ್ರಿಜ್ ಇದ್ದಂಗೆ. ಅದನ್ನು ಆ ವೈರನ್ನು ಎಲ್ಲಿ ಕಟ್ ಮಾಡಬೇಕೋ ಅಲ್ಲಿ ಕಟ್ ಮಾಡಿದೆ, ಆವಾಗ ಅಲ್ಲೇ ಸರಿಯಾಗಿ ಹೋಯ್ತಮ್ಮ ಅಂತ ಹೇಳಿ ವೇದ ಹೇಳ್ತಾ ಇರ್ತಾಳೆ. ಹೌದು ಅಮ್ಮ, ಯಾವತ್ತೂ ಕೂಡ ಆ ಕೋಟೆ ರಾಜೇಂದ್ರ ವಿಕ್ರಮ್ ಇಬ್ಬರು ಕೂಡ ಒಂದು ಆಗಲೇಬಾರ್ದು ಅಂತ ಹೇಳಿ ಜಯ ಅವರು ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆಯಿಂದ ಕೋಟೆ ರಾಜೇಂದ್ರ ಕಾರಲ್ಲಿ ಬರ್ತಾ ಇರ್ತಾನೆ. ಆಗ ಬರ್ತಾ ಇರಬೇಕಾದ್ರೆ ಅಣ್ಣ ಗಾಡಿನ ಗ್ಯಾರೇಜ್ ಕಡೆ ತಿರುಗಿಸ್ಲಾ ಅಂತ ಹೇಳಿ ಬಂಟ ಕೇಳಿದ್ರೆ, ಬೇಡ ವಿಕ್ರಮ್ ಮನೆ ಕಡೆ ತಿರುಗಿಸು ಅಂತ ಹೇಳಿ ವಿಕ್ರಮ್ ಮನೆ ಕಡೆ ಬರ್ತಾ ಇರ್ತಾರೆ. ಹಾಗೆ ವಿಕ್ರಮ್ ಮತ್ತೆ ಮನೆಯಲ್ಲಿ ಒಬ್ಬನೇ ಒದ್ದಾಡ್ತಾ ಇರ್ತಾನೆ. ಹಾಗೆಯೇ ಈ ಕಡೆ ನಾಯಕರು ಕೂಡ ಮನೆ ಕಡೆ ಹೋಗ್ತಾ ಇರ್ತಾರೆ. ಆ ಮನೆ ಕಡೆಯಿಂದ ಆಟೋದಲ್ಲಿ ವೇದ, ವಸು ಮತ್ತು ಜಯ ಮೂರು ಜನನು ಒಂದೇ ಆಟೋದಲ್ಲಿ ಕುತ್ಕೊಂಡಿರ್ತಾರೆ. ಆ ಆಟೋನು ಕೂಡ ಆ ಕಾರ್ ಪಕ್ಕದಲ್ಲೇ ಪಾಸ್ ಆಗುತ್ತೆ. ಆದರೆ ಯಾರು ಕೂಡ ಒಬ್ರಿಗೊಬ್ರು ನೋಡೋದಿಲ್ಲ. ಮನೆ ಹತ್ರ ಬಂದಂತಹ ಕೋಟೆ ರಾಜೇಂದ್ರ ವಿಕ್ರಮ್ನ ನೋಡೋದಿಕ್ಕೆ ಅಣ್ಣನ ತಗೊಂಡು ಮನೆ ಒಳಗೆ ಬರ್ತಾನೆ. ವಿಕ್ರಮ್ ಬಟ್ಟೆನ ನೋಡಿಬಿಟ್ಟು ವಿಕ್ರಮ್ ಅಂತ ಹೇಳಿ ಶಾಕಾಗಿ ನಿಂತ್ಕೊಂಡ್ಬಿಡ್ತಾನೆ ಕೋಟೆ ರಾಜೇಂದ್ರ. ಹಾಗೆಯೇ ವಿಕ್ರಮ್ ಏನನ್ನೂ ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾನೆ. ನೀನು ಇಷ್ಟೊತ್ತಿಗೆ ನಮ್ಮನೆಗೆ ಬರ್ತಾ ಇದ್ದೆ, ಆದರೆ ಇಲ್ಲಿ ಬದಲಾಗಿರೋದು ಹೆಂಗೆ ಗೊತ್ತಾ, ನಾನು ನಿಮ್ಮನೆಗೆ ನಿನ್ನನ್ನು ಹುಡ್ಕೊಂಡು ಬಂದಿದ್ದೀನಿ, ಹೇಗಿದೆಯಾ ತಮ್ಮ ಅಂತ ಹೇಳಿ ಕೇಳ್ತಾರೆ. ವಿಕ್ರಮ್ ಏನನ್ನೂ ಮಾತಾಡೋದಿಲ್ಲ. ನನ್ನ ಹೆಂಡತಿ ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ಲು, ಅವಳ ಮಾತನ್ನು ಮೀರಿ ನಾನು ನಿಮ್ಮನ್ನು ಕಾಪಾಡೋದಿಕ್ಕೆ ಅಂತ ಬಂದೆ. ನಿಮ್ಮನ್ನು ಕಾಪಾಡೋದಿಕ್ಕೆ ಬಂದು ನಾನು ಹಾಸ್ಪಿಟ್ಲನ್ನ ಸೇರಿದ್ದೆ. ಆಗ ನೀವು ಒಂದು ಮಾತು ಹೇಗಿದೆಯಾ, ಸತ್ತಿದೆಯೋ ಬದುಕಿದೆಯೋ ಅಂತ ಹೇಳಿ ಕೇಳೋದಿಕ್ಕೆ ಬರಲಿಲ್ಲ. ಈಗ ಬದುಕಿದ್ದೀನಿ ಅಂತ ಗೊತ್ತಾಯಿತು, ಇವಾಗ ವಿಚಾರಿಸೋದಿಕ್ಕೆ ಬಂದಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ಆಗ ಬಿಳೆ ಸೀರೆ ಉಡ್ಕೊಂಡು ವೇದ ಬಂದು ನನ್ನ ಕೈ ಕಟ್ಟಾಕ್ಲಿಲ್ಲ ಅಂದಿದ್ರೆ ಅದು ಕತೆನೇ ಬೇರೆ ಇರ್ತಿತ್ತು ಅಂತ ಹೇಳಿ ಅವನು ನೆನೆಸ್ಕೊಂಡು ನಗ್ತಾ ಇರ್ತಾನೆ. ಏನು ನನ್ನ ಮಾತಿದ್ದ ನಗು ಬರ್ತಾ ಇದೆಯಾ ನಿಮಗೆ ಅಂತ ಹೇಳಿ ವಿಕ್ರಮ್ ಕೇಳಿದಾಗ, ಇಲ್ಲ, ನೀನು ಇಲ್ಲಿ ನಿನ್ನ ಹೆಂಡ್ತಿ ಮಾತನ್ನು ಮೀರಿ ಬರ್ಬೋದಿತ್ತು, ಆದರೆ ನನ್ನ ಹೆಂಡ್ತಿ ಹೆಣನ ದಾಟ್ಕೊಂಡು ಬರೋದಿಕ್ಕೆ ನನಗೆ ಆಗ್ತಿರ್ಲಿಲ್ಲ ಅಂತ ಹೇಳಿ ಹೇಳ್ತಾನೆ. ಈ ಮಾತನ್ನು ಕೇಳಿಸ್ಕೊಂಡು ಆಗ ನಾಯಕರೇ ಅಂತ ಹೇಳಿ ಎದ್ದು ನಿಂತ್ಕೊಂಡ್ಬಿಡ್ತಾನೆ. ಹೌದು, ನಿಮ್ಮ ಅತ್ತಿಗೆ ಇವತ್ತು ದೇವ್ರ ಪಾದ ಸೇರ್ಕೊಂಡ್ಬಿಟ್ಲು, ಬಿದ್ದ ಏಟಿಗೆ ಮತ್ತೆ ಅವಳು ಹೇಳೋದಿಕ್ಕೆ ಆಗಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಈ ಪರಿಸ್ಥಿತಿಗೆ ತಂದವ್ರನ್ನ ನಾನು ಸುಮ್ಮನೆ ಬಿಡೋದಿಲ್ಲ ನಾಯಕರೇ ಅಂತ ಹೇಳಿಬಿಟ್ಟು ಕೋಪ ಮಾಡಿಕೊಂಡು ವಿಕ್ರಮ್ ಹೋಗೋದಿಕ್ಕೆ ಅಂತ ಬರ್ತಾನೆ. ತಕ್ಷಣ ಅಲ್ಲಿಗೆ ಮೇಷ್ಟ್ರು ಬಂದುಬಿಟ್ಟು, ನನಗೆ ಗೊತ್ತಿತ್ತು ನೀನು ಬದಲಾಗೋದಿಲ್ಲ ಅಂತ, ನೀನು ಬದಲಾಗೋದಕ್ಕೆ ಸಾಧ್ಯನೇ ಇಲ್ಲ, ನನ್ನ ನಿಷ್ಠಾವಂತಕ್ಕೆ ಇದಕ್ಕೆ ಆ ಬಟ್ಟೆ ಬಿಚ್ಚಿಟ್ಟು ನೀನು ಮುಂದೆ ಹೋಗು, ನೀನು ಏನು ಮಾಡ್ತೀಯೋ ಆ ಬದನ್ನು ಬಟ್ಟೆ ಬಿಚ್ಚಿಟ್ಟು ಮಾಡು ಅಂತ ಹೇಳಿ ಹೇಳ್ಬಿಡ್ತಾರೆ. ಆಗ ವಿಕ್ರಮ್ಗೆ ತುಂಬಾ ಶಾಕ್ ಆಗುತ್ತೆ. ವಿಕ್ರಮ್ ಬಟ್ಟೆ ಬಿಚ್ಚಿ ಮುಂದೆ ಹೋಗ್ತಾನ, ಈಗ ವೇದ ಬೇರೆ ಇವನ್ನ ಸಂಪೂರ್ಣವಾಗಿ ಬದಲಾಯಿಸ್ತಿದ್ದೀನಿ ಅಂತ ಅಂದ್ಕೊಂಡಿರೋ ವೇದಾಗೆ ವಿಕ್ರಮ್ ಮೋಸ ಮಾಡ್ತಾನ, ಈ ಕೋಟೆ ರಾಜೇಂದ್ರನ ಸವಾಸಕ್ಕೆ ಇಳಿತಾನ ಅನ್ನೋದನ್ನು ಮುಂದೆ ಬರುವಂತಹ ಸಂಚಿಕೆಯಲ್ಲಿ ತಪ್ಪದೇ ವೀಕ್ಷಿಸೋಣ ಸ್ನೇಹಿತರೆ. ಅಲ್ಲಿವರೆಗೂ take care and bye bye. Please subscribe ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.